ಮಳೆಯ ಆಭಾಧಿತರ ಕಂಟ್ರೋಲ್ ಮಾಡಿ ಮುಂಜಾಗ್ರತೆ ಕ್ರಮವಾಗಿ ಈಗಲೇ ನಾವು ತಿಂಡಿ ಬಂದು ಮುಂಜಾಗ್ರತೆ ಕ್ರಮವಾಗಿ ಹೋದ ಬಾರಿ ನಾವು ಕಂಪೇರ್ ಮಾಡಿದ್ರೆ ಅದರಲ್ಲಿ ಹಿಂದಿನ ವರ್ಷದಲ್ಲಿ ಕಂಪೇರ್ ಮಾಡಿ ಈ ಬಾರಿ ನಾವು ಮಳೆಯನ್ನು ಎದುರಿಸಿ ಸರ್ವಸ್ಥೆ ಉಡುಪಿ ಜಿಲ್ಲೆಯಲ್ಲಿ ಒಟ್ಟಾರಿಯಾಗಿದೆ ಮಳೆ ಯಾವುದೇ ಪ್ರಮಾಣದಲ್ಲಿ ಬಂತ ಅದನ್ನು ಎದುರಿಸಲಿ ಜಿಲ್ಲಾಡಳಿತ ಸರ್ವಸ್ಥೆ ಬಗ್ಗೆ ಜಾಸ್ತಿ 5 ಇದೆ ಫೈವ್ ಪರ್ಸೆಂಟ್ ಹಿಡಿದಿದ್ದಾರೆ ಅಲ್ಪಸಂಖ್ಯಾತರು ಸಾಕಷ್ಟು ಆರ್ಥಿಕತೆ ಬಿಜೆಪಿ ಕೇಂದ್ರದಿಂದ ಸಮರ್ಥನೆ ಬಂದಿದೆ ಖಂಡಿತವಾಗೆಟ್ನ ಕೇಂದ್ರ ಸರ್ಕಾರದಿಂದ ಏನು ಆರ್ಡರ್ ಇನ್ನು ಪಾಲನೆ ಮಾಡಿದ್ವಿ ನೋಡಿ ಯಾವತ್ತಿಗೂ ಬಿ ಜೆ ಪಿ ಅವರು ಮಸರಲ್ಲಿ ಕಲ್ಲನ್ನ ಕೆಲಸವನ್ನು ಮಾಡ್ತಾರೆ ಅವ್ರಿಗೆ ರಾಜಕಾರಣ ಮಾಡಬೇಕಂತ ವಿಚಾರಗಳು ಉಂಟಿಲ್ಲ ಮೊದಲು ಗ್ಯಾರಂಟಿಯನ್ನು ಟೀಕೆ ಮಾಡಿದ್ರು ಗ್ಯಾರಂಟಿಯನ್ನು ಸಹಕಾರ ಆಗೋದಿಲ್ಲ ಅಂತ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ನೂರ ಮೂವತ್ತಾರು ಸೀಟ್ಗಳನ್ನ ಗೆಟ್ಕೊಂಡು ಬಂದರೂ ಕೂಡ ಈ ಸರ್ಕಾರ ಆರ್ ತಿಂಗಳ ಉಳಿಯೋದಿಲ್ಲ ಅಂತ ಹೇಳಿದ್ರು ಜನರ ಭಾವನೆಗಳ ಜೊತೆ ಆಟ ಆಡುವಂತ ಬೇರೆ ಮಾತನಾಡ್ಲಿಕ್ಕೆ ಏನು ಉಳಿದಿಲ್ಲ ಸುಮ್ಮನೆ ಒಂದು ತಪ್ಪಿಸ್ಲಿಕ್ಕೆ ಈ ರೀತಿಯಾದಂತಹ ಹುಚ್ಚಾಟಗಳನ್ನ ಅವ್ರು ಮಾಡ್ತಾ ಇದ್ದಾರೆ ನಾನು ಅದು ಏನು ಬಂದಿದೆ ಅಂತ ನಾನು ಏನು ಗಮನಿಸ್ತಿಲ್ಲ ಈಗ ಮನೇಷ್ಯಕ್ಕೆ ಅವಕಾಶ ಕೊಡಬಾರದು ಅಂತೇಳಿ ಮನವಿ ಕೊಟ್ಟಿದ್ದೀವಿ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ನೋಟಿಸ್ ಕೊಟ್ಟಿದೆ ಅದೇ ನಿರ್ಬಂಧಿತ ಅಂತ ಹೇಳಿದೆ ಅದಕ್ಕೆ ಅವ್ರಿಗೆ ಆಕ್ಷೇಪತಂತ್ರ ಇಲ್ಲ ಅಂತ ರಾಜಕೀಯ ಮಾತಾಡೋದು ಯಾವಾಗ ಕರ್ನಾಟಕದಲ್ಲಿ ಚಕ್ರವರ್ತಿ ಸುದ್ದಿದ್ರೆ ಅವರು ಸುಳ್ಳಿನ ಚಕ್ರವರ್ತಿ ಅವ್ರ ಬಾಯಿ ತಂತಿದ್ರೆ ಅವರು ರಾಮಾಯಣ ಅಂತ ಹೇಳ್ತಾರೆ ಭಗವತ್ಪೀತೆ ಅಂತ ಹೇಳ್ತಾರೆ ಮಹಾಭಾರತ ಅಂತ ಹೇಳ್ತಾರೆ ಅದೇ ಅವ್ರ ಬಾಯಿ ತಂದ್ರೆ ಅವ್ರು ಸುಳ್ಳನ ಎಷ್ಟು ಯಾವ ಪ್ರಮಾಣದಲ್ಲಿ ಮಾತಾಡ್ತಾರೆ ಅಂತ ಮಾತಾಡ್ತಾರಂತೇಳಿ ಕರ್ನಾಟಕ ರಾಜ್ಯದಲ್ಲಿ ಅವರು ಹೇಳ್ತಾರಲ್ಲ ಕಪ್ಪೀರದನ್ನ ಕಂಡು ಬೆಳಗ್ಗೆ ಮಾಡೋದ್ರಲ್ಲಿ ಬೆಳಗ್ಗೆ ಕಪ್ಪದಷ್ಟು ಹಿಸಿನ ಸ್ವಾತಂತ್ರನೂ ಇದೆ ಎಲ್ಲ ಸ್ವಾತಂತ್ರ್ಯ ಎಲ್ಲ ತರಣಾದಂತ ಸ್ವಾತಂತ್ರ್ಯ ಕಾಂಗ್ರೆಸ್ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಅಲ್ಲ ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನಕ ಬದ್ಧತೆಯನ್ನ ಸಂವಿಧಾನವನ್ನು ಎತ್ತಿ ಹಿಡಿಯುವಂತ ಕೆಲಸ ಯಾರಾದ್ರೂ ಮಾಡುತ್ತೆ ಅದು ಕಾಂಗ್ರೆಸ್ ಪಕ್ಷ ನಾವು ಚಕ್ರವರ್ತಿ ಸುಳಿಬೇಳೆ ಅವರ ಏನು ಪಾಠ ಕೇಳಬೇಕಾಗಿಲ್ಲ ಹೌದು ಮೂರು ದಿನದ ಪ್ರವಾಸ ನಮ್ಮ ಜಿಲ್ಲೆ ಉಡುಪಿ ಜಿಲ್ಲೆಯಲ್ಲಿ ಇದೆ ಅಂತ ನಮಗೆ ನಿನ್ನೆ ನಮ್ಮ ಎಸ್ ಕೆ ಅವ್ರ ಗಮನಕ್ಕೆ ತಂದಿದ್ದಾರೆ ಅವರು ಖಂಡಿತವಾಗ್ಲೂ ಅವ್ರು ತಮ್ಮ ಪ್ರವಾಸವನ್ನ ಮಾಡಿ ಆದ್ರೆ ಹೋಮು ಸೌಹಾರ್ದತೆ ದ್ವೇಷದ ಭಾಷಣ ಸುಳ್ಳು ಬಿತ್ತೋದನ್ನ ದೇಶ ಬೀಜವನ್ನ ಬಿತ್ತೋದನ್ನ ಅವ್ರು ಮಾಡಬಾರ್ದು ಅಂತಂದ್ರೆ ಜಿಲ್ಲೆ ಜಿಲ್ಲೆಯ ಜನ ಶಾಂತಿ ಕೊಡುತ್ತೆ ಒಂದು ಕಡೆ ಕೋಮುವಾದವನ್ನ ಪ್ರಚೋದನೆಯನ್ನ ಮಾಡಿಕೊಂಡು ನಾವು ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ ಇನ್ನೊಂದು ಕೋಹು ವಿಗ್ರಹ ದಳಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ ಈ ಕಾಂಟ್ರಡಿಕ್ಟರಿ ಮನೋಭಾವನೆ ಬಿಜೆಪಿಯ ಶಾಸಕರನ್ನ ನೋಡಿದ್ರೆ ಅವರ ಮನಸ್ಥಿತಿ ಏನು ಅನ್ನೋದನ್ನ ಉಡುಪಿಯ ಮಹಾಜನತೆ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ